ಕಿಡ್ನಿ ಸ್ಟೋನ್ ಇದ್ರೆ, ಕಿಡ್ನಿಯ ಕಲ್ಲಿದ್ರೆ, ಹಾಗೆ ಯಾರಿಗೆ ಹಾರ್ಟ್ ಪ್ರಾಬ್ಲಮ್, ಹೃದಯದ ಸಮಸ್ಯೆ ಏನಾದ್ರೂ ಇದ್ರೆ, ಈ ಅತಿಬಲ ಏನ್ ನೋಡ್ತಾ ಇದ್ರಲ್ಲ, ಇಲ್ಲಿ ನೋಡಿ ಅತಿಬಲ ಅಂತ. ಪೈಲ್ಸ್ ಇರೋರು ಅಷ್ಟೇ ಕೂಡ ಇದನ್ನ ಬಳಸಬಹುದು. ಸೊ ಕಿಡ್ನಿ ಸ್ಟೋನು, ಪೈಲ್ಸ್ ಇರುವಂತವ್ರು, ಹೃದಯ ಸಮಸ್ಯೆ ಏನಾದ್ರೂ ಅಂದ್ರೆ ಹಾರ್ಟ್ ಪ್ರಾಬ್ಲಮ್ ಏನಾದ್ರೂ ಇರುವಂತವ್ರು, ಈ ಒಂದು ಎಲೆ ಅತಿಬಲ ಏನ್ ಕಾಣ್ತಾ ಇದೆ, ಇದರಲ್ಲಿ ಮೂರು ರೀತಿ ಬಲ, ಬಲ, ಅತಿಬಲ, ಮಹಾಬಲ. ಸೊ ಇದು ಅತಿಬಲ ಅಂತ ಕರಿತೀವಿ. ಏನೇನ್ ನೋಡ್ತಾ ಇದ್ರಲ್ಲ, ಇದ್ರದ್ದು ಒಂದು ನಾಲ್ಕು ಎಲೆಯನ್ನ ಹಾಕಿ ಬೆಳಗ್ಗೆ ಹೊತ್ತು ಕಷಾಯ ಮಾಡಬೇಕು. ಬೆಳಗ್ಗೆ ಮತ್ತೆ ಸಾಯಂಕಾಲ ಒಂದು ನಾಲ್ಕು ಎಲೆ ಹಾಕಿ ಒಂದು ಇನ್ನೂರ ಎಂ ಎಲ್ ನೀರಿಗೆ ಚೆನ್ನಾಗಿ ಕುದಿಸ್ಬಿಟ್ಟು ಅದು ನೂರ್ ಎಂ ಎಲ್ ಆದ್ಮೇಲೆ ಅದನ್ನ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮು ನೀವು ಇದ್ರ ಕಷಾಯವನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಹೃದಯ ಸಮಸ್ಯೆ ಮತ್ತೆ ಪೈಲ್ಸ್ ಇರುವಂತವ್ರು, ಹಾಗೆ ಕಿಡ್ನಿ ಸ್ಟೋನ್ ಏನಾದ್ರೂ ಇದ್ರೆ ಕೂಡ, ಸಣ್ಣ ಪುಟ್ಟ ಕಿಡ್ನಿ ಸ್ಟೋನ್ ಇದ್ರೂ ಕೂಡ ಅದು ಕರ್ಗೋಗುತ್ತೆ ಅಥವಾ ಕಿಡ್ನಿ ಸ್ಟೋನ್ ಆಚೆ ಬರುತ್ತೆ. ಸೊ ಈ ಒಂದು ಅತಿಬಲ ಎಲೆಯ ಕಷಾಯದಿಂದ ಇದು ಇನ್ನೂ ಬಹಳಷ್ಟು ಉಪಯೋಗ ಇದೆ. ಯಾರಿಗೆ ಈ ಒಂದು ಅಲ್ಸರ್ ಆಗಿರುತ್ತಲ್ಲ, ಅಲ್ಸರ್, ಗಾಯ, ಹುಣ್ಣು ಏನಾದ್ರೂ ಆಗಿರುತ್ತಲ್ಲ, ಸೊ ಆ ಅವ್ರಿಗೂ ಈ ಎಲೆಯ ಒಂದು ಚೆನ್ನಾಗಿ ಎಲೆಯನ್ನ ಜಜ್ಜಿ ಆ ರಸ ತೆಗೆದು ಆ ರಸವನ್ನ ಎಲ್ಲಿ ಆಗಿದೆ ಅಲ್ಲಿ ಮಾತ್ರ ಪೇಸ್ಟ್ ರೀತಿ ಆದ್ರೂ ಮಾಡ್ಕೊಂಡ್ ಬೇಕಾದ್ರೆ ಹಚ್ಚಬಹುದು. ಅಲ್ಲಿ ಹಚ್ಚಿದ್ರೆ ಆ ಒಂದು ಅಲ್ಸರ್, ಹುಣ್ಣು ಎಲ್ಲ ಸಂಪೂರ್ಣ ವಾಸಿ ಆಗತ್ತೆ. ನೋಡ್ರಲ್ಲ, ಅತಿ ಬಲದಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ.